ಈ ಒಂದು ಸಭೆಯಲ್ಲಿ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅನ್ನುವಂತಹ ಕೂಗು ಕೂಡ ಕೇಳಿ ಬಂದಿದೆ ಅನ್ನುವಂಥದ್ದು.
ಕೆಲವು ಮುಖಂಡರುಗಳು ಅದನ್ನು ಹೇಳಿದ್ದಾರೆ, ಕಾಂಗ್ರೆಸ್ನ ವಿರುದ್ಧವಾಗಿ ಹೋರಾಟ ಮಾಡಬೇಕು, ಅದರ ಬದಲು ಇವರು ಬಿಜೆಪಿ ನಾಯಕರ ವಿರುದ್ಧವಾಗಿ ಹೋರಾಟ ಮಾಡ್ತಾರೆ, ಇದು ಸರಿಯಾದ ಕ್ರಮ ಅಲ್ಲ.
ಬಣ ಬಡಿದಾಟಗಳ ಬಗ್ಗೆ ತರುಣ್ ಚುಗ್ ಅವರು ಏನ್ ಹೇಳಿದ್ರು, ಏನಾದ್ರು ವಿಶ್ವಾಸ ತೆಗೆ ಕೊಟ್ರ?
ಅವ್ರು ಬಂದಿರತಕ್ಕಂಥದ್ದೇ ಬೇರೆ ವಿಚಾರಕ್ಕೆ, ಅವರು ಅದನ್ನೆಲ್ಲ ಹೇಳಕ್ ಬರೋದಿಲ್ಲ.
ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾವು ಮೈತ್ರಿ ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನೋದು.
ಎಲ್ಲಿಯವರೆಗೆ ವಿರಸ ಇಲ್ವೋ, ಎಲ್ಲಿಯವರೆಗೆ ಸರ್ಸ ಇರುತ್ತೋ ಅಲ್ಲಿಯವರೆಗೆ ವಿರಸ ಇದೆ.
ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಅವರು ಬೆಳಗ್ಗೆಯಿಂದಲೂ ಕೂಡ ಬಿಜೆಪಿ ಕಚೇರಿಯಲ್ಲಿ ಸರಣಿ ಸಭೆಗಳನ್ನ ಕೂಡ ನಡೆಸಿದ್ದಾರೆ. ಇದೇ ರೀತಿಯಾಗಿ ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾದಂತಹ chalavadi narayanaswamy ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಏನಾಯ್ತು ಸರ್ ಸಭೆಯಲ್ಲಿ?
ಸಭೆ ಆಯಿತು. ಸಭೆಯಲ್ಲಿ ಮೆಂಬರ್ಶಿಪ್ನ ಬಗ್ಗೆ ಚರ್ಚೆ ಆಯಿತು, ಆಮೇಲೆ ಆಕ್ಟಿವ್ ಮೆಂಬರ್ಗಳಾಗೋದ್ರ ಬಗ್ಗೆ ಆಯಿತು. ಹನ್ನೆರಡನೇ ತಾರೀಕು ಒಳಗಾಗಿ ಆಕ್ಟಿವ್ ಮೆಂಬರ್ ಆಗೋಂಥವ್ರು ಕೂಡ ಎಲ್ಲ ಸಂಪೂರ್ಣ ಮುಗಿಸ್ಬೇಕು ಅಂತಕ್ಕಂಥದ್ದನ್ನು ಇದು ಮಾಡಿದ್ರು. ಎಲ್ಲ ಜಿಲ್ಲೆಗಳಿಂದ ಬಂದಿರತಕ್ಕಂಥವ್ರನ್ನ ಎಷ್ಟೆಷ್ಟು ಟಾರ್ಗೆಟ್ ಕೊಟ್ಟಿತ್ತು, ಎಷ್ಟು ಮಾಡಿದ್ದೀರಿ, ಎಷ್ಟು ಬ್ಯಾಲೆನ್ಸ್ ಇದೆ, ಎಷ್ಟು ದಿನಗಳೊಳಗೆ ಮಾಡಬೇಕು ಅನ್ನೋದೆಲ್ಲ ತೀರ್ಮಾನ ಆಯಿತು, ಅದಾಯಿತು.
ಸರ್, ಅದೇ ರೀತಿಯಾಗಿ ಏನು ಈ ಮೆಂಬರ್ಶಿಪ್ ಏನಿದೆಯೋ ಒಂದು ಕೋಟಿ ಏನೋ ಕೊಟ್ಟಿದ್ರು, ಎಪ್ಪತ್ನಾಲ್ಕು ಲಕ್ಷ ಆಗಿದೆಯಂತೆ. ಸೊ ಇದೀಗ ಈ ಒಂದು ಬಣ ಬಡಿದಾಟದಿಂದಲೇ ಇದು ಕಮ್ಮಿ ಆಗಿರುವಂಥದ್ದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು.
ಇಲ್ಲ, ಅದು ಅದೇ ಬೇರೆ ಇದೇ ಬೇರೆ ವಿಷಯ. ಯಾಕಂತಂದ್ರೆ ಕಾರ್ಯಕರ್ತರು ವಿಚಲಿತರಾಗಿದ್ದಾರೆ ನಿಜ, ಆದರೆ ಕೆಲಸ ನಿಲ್ಲಿಸಿಲ್ಲ. ನಾಯಕರಲ್ಲಿ ಸ್ವಲ್ಪ ಗೊಂದಲ ಇರ್ಬೋದು, ಆದರೆ ಕಾರ್ಯಕರ್ತರಲ್ಲಿ ಆ ಗೊಂದಲ ಇಲ್ಲ. ಆದರೆ ಏನಂತಂದರೆ ಈ ರೀತಿ ಆಗಬಾರ್ದು ಅನ್ನೋದು ಅವರ ಕಾರ್ಯಕರ್ತರ ವಾದ ಇದೆ, ಅದು ಸರಿ ಇದೆ. ಆದರೂ ಕೂಡ ಹಲವು ಮುಖಂಡರುಗಳೆಲ್ಲರೂ ಅದನ್ನು ಮನೆ ಇವರನ್ನು ಕೇಳಿದ್ರು, ಪ್ರಧಾನ ಕಾರ್ಯದರ್ಶಿಗಳನ್ನು, ಇದಕ್ಕೆ ಆದಷ್ಟು ಬೇಗ ಅಂತ್ಯ ಆಡಬೇಕು, ಎಲ್ಲರನ್ನು ಕೂರಿಸಿ ಮಾತಾಡಿ, ಇಲ್ಲ ಅಂತಂತಂದರೆ ಮುಂದಿನ ದಿನಗಳಲ್ಲಿ ನಮಗೆ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋದನ್ನು ಹೇಳಿದರು. ಆಯಿತು, ಅದನ್ನು ಹೈಕಮಾಂಡ್ನ ಗಮನಕ್ಕೆ ನಾನು ತರ್ತೇನೆ ಅಂತ ಹೇಳಿದ್ದಾರೆ.
ಸರ್, ಅದೇ ರೀತಿಯಾಗಿ ಈ ಒಂದು ಸಭೆಯಲ್ಲಿ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅನ್ನುವಂತಹ ಕೂಗು ಕೂಡ ಕೇಳಿ ಬಂದಿದೆ ಅನ್ನುವಂಥದ್ದು.
ಕೆಲವು ಮುಖಂಡರುಗಳು ಅದನ್ನು ಹೇಳಿದ್ದಾರೆ, ಈ ರೀತಿ ಅದು ಒಂದೇ ದಿವಸದ ಕೆಲಸ ಅಲ್ಲ, ಬಹುಕಾಲದಿಂದ ಇದನ್ನೇ ಮಾಡ್ತಿದ್ದಾರೆ ಅವರು, ಮೂರ್ನಾಲ್ಕು ವರ್ಷಗಳಿಂದ. ನಾವಿವತ್ತು ನಮ್ಮ ಅಧಿಕಾರ ಕಳ್ಕೊಂಡಿದ್ದೇವೆ, ವಿರೋಧ ಪಕ್ಷದಲ್ಲಿದ್ದೀವಿ, ನಾವು ಒಗ್ಗಟ್ಟಿನ ಪ್ರದರ್ಶನ ಆಗಬೇಕು, ಕಾಂಗ್ರೆಸ್ನ ವಿರುದ್ಧವಾಗಿ ಹೋರಾಟ ಮಾಡಬೇಕು. ಅದರ ಬದಲು ಇವರು ಬಿ ಜೆ ಪಿ ನಾಯಕರ ವಿರುದ್ಧವಾಗಿ ಹೋರಾಟ ಮಾಡ್ತಾರೆ, ಇದು ಸರಿಯಾದ ಕ್ರಮ ಅಲ್ಲ, ಇದು ಇದ್ರ ಬಗ್ಗೆ ಒಂದು ತೀವ್ರ ನಿಗಾ ಇಡಬೇಕು ನೀವು ಅಂತ ಹೇಳಿದರು.
ಸರ್, ಅದೇ ರೀತಿಯಾಗಿ ಎಲ್ಲ ಬಣ ಬಡಿದಾಟಗಳ ಬಗ್ಗೆ ತರುಣ್ ಚುಗ್ ಅವರು ಏನು ಹೇಳಿದ್ರು, ಏನಾದರೂ ವಿಶ್ವಾಸ ತೆಗೆ ಕೊಟ್ರ ಅಂತ?
ಅಲ್ಲಿ ನೋಡಿ, ಅವರು ಅವರು ಬಂದಿರತಕ್ಕಂಥದ್ದೇ ಬೇರೆ ವಿಚಾರಕ್ಕೆ, ಅವರು ಅದನ್ನೆಲ್ಲ ಹೇಳಕ್ ಬರೋದಿಲ್ಲ. ಯಾಕಂತಂದ್ರೆ ಏನು ಇಲ್ಲಿ ನಡವಳಿಕೆ ನಡೆದಿದೆ ಅದನ್ನು ತಗೊಂಡೋಗಿ ಅವ್ರು ಹೇಳ್ಬೋದು ಅಷ್ಟೇ. ಹೈಕಮಾಂಡ್ಗೆ ಈ ರೀತಿ ನಡೆಯಿತು ಅಂತಕ್ಕಂಥ ಮೆಸೇಜನ್ನು ಕ್ಯಾರಿ ಮಾಡ್ಬೋದು ಅವರು. ಅದನ್ನು ಬಿಟ್ಟು ತೀರ್ಮಾನಕ್ಕೆ ಅವ್ರು ಬರೋಕ್ಕಾಗೋದಿಲ್ಲ, ಯಾಕಂದರೆ ಆ ಕಾರಣಕ್ಕೆ ಅವ್ರು ಬಂದಿರಲಿಲ್ಲ.
ಸರ್, ಈಗ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾವು ಮೈತ್ರಿ ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನುವಂಥದ್ದು. ಸೊ ನೀವು ಬಿಜೆಪಿ ನಾಯಕರಾಗಿ ಏನ್ ಹೇಳ್ತೀರಾ ಅದ್ರ ಬಗ್ಗೆ ಅಂತ?
ಹೈಕಮಾಂಡ್ ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯ.
ಆದ್ರೆ ಕುಮಾರಸ್ವಾಮಿ ಅವರೇ ಹೇಳಿಕೆಗಳನ್ನ ಕೊಡ್ತಾ ಇದಾರಲ್ಲ, ಈ ಮುಂದುವರಿತೀವಿ ನಾವು, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಮೈತ್ರಿ ಇರುತ್ತೆ ಅನ್ನುವಂಥದ್ದು.
ಅವ್ರ ಅಭಿಪ್ರಾಯ ಹೇಳಿದ್ದು ತಪ್ಪಿಲ್ಲ.
ನಿಮ್ಮ ಅಭಿಪ್ರಾಯ ಏನು?
ಈಗಲೂ ನಾವು ಎನ್ ಡಿ ಎ ಆಗೇ ಉಳಿದಿದ್ದೀವಲ್ವ, ಬೇರೆ ಆದಾಗ ತಾನೇ ಈ ಪ್ರಶ್ನೆ ಬರೋದು. ನಾವೀಗ ಸದ್ಯಕ್ಕೆ ಬೇರೆ ಆಗಿಲ್ಲ.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ವಿಧಾನಸಭಾ ಚುನಾವಣೆ ಬರೋವರೆಗೂ ಕೂಡ ನೀವು ಬೇರೆ ಆಗಲ್ಲ, ನಿಮ್ಮ ಅಭಿಪ್ರಾಯ?
ಸದ್ಯಕ್ಕೆ ಒಟ್ಟಿಗೆ ಇದ್ದೀವಿ, ಅದರಿಂದಾಗಿ ಅಭಿಪ್ರಾಯದ ಪ್ರಶ್ನೆ ಬರೋದಿಲ್ಲ. ಈಗಿದ್ದೇವೆ, ಇದು ಇನ್ನೂ ಮುಂದುವರಿಬೋದು, ಹರಿಯುತ್ತದೆ, ಇಲ್ಲ ಅಂತಿಲ್ಲ. ಎಲ್ಲಿಯವರೆಗೆ ವಿರಸ ಇಲ್ವೋ, ಎಲ್ಲಿಯವರೆಗೆ ಸರಸ ಇರುತ್ತೋ ಅಲ್ಲಿಯವರೆಗೆ ವಿರಸ ಇಲ್ಲ.
ಇದಿಷ್ಟು ವಿಧಾನ ಪರಿಷತ್ ವಿಪಕ್ಷ ನಾಯಕರಾದಂತಹ ಛಲವಾದಿ ನಾರಾಯಣಸ್ವಾಮಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪಪ್ಪಾಪತಿ ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.